ಬೆಂಗಳೂರಿನಲ್ಲಿ ಏಳು ಕೋಟಿ ರಾಬರಿ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಖಾಕಿ ಕಣ್ ತಪ್ಪಿಸೋದಿಕ್ಕೆ ಆರೋಪಿಗಳು ಪಕ್ಕಾ ಪ್ಲಾನ್ ಮಾಡ್ಕೊಂಡಿದ್ರು. ಮಾಸ್ಟರ್ ಪ್ಲಾನ್ ಅನ್ನೇ ಮಾಡ್ಕೊಂಡು ಪ್ಲಾನ್ ಅನ್ನ ಎಕ್ಸಿಕ್ಯೂಟ್ ಮಾಡಿದ್ರು. ಟ್ರಾಫಿಕ್ ಇಲ್ಲದ ಸಮಯ ನೋಡಿ ಸ್ಕೆಚ್ ಹಾಕಿದ್ರು ಗ್ಯಾಂಗ್. ಬೆಳಿಗ್ಗೆ ಅಥವಾ ಸಂಜೆ ಒಂದು ವೇಳೆ ರಾಬರಿ ಮಾಡಿದ್ರೆ, ದರೋಡೆ ಮಾಡಿದ್ರೆ ಟ್ರಾಫಿಕ್ ಜಾಸ್ತಿ ಇರುತ್ತೆ, ಪೊಲೀಸರ ಕೈಯಲ್ಲಿ ಲಾಕ್ ಆಗುವಂತಹ ಚಾನ್ಸಸ್ ಕೂಡ ಹೆಚ್ಚೇ ಇರುತ್ತೆ. ಇದನ್ನ ಅರಿತಿದ್ರು. ಹಾಗಾಗಿ ಮಧ್ಯಾಹ್ನದ ಹೊತ್ತನ್ನೇ ಆಯ್ಕೆ ಮಾಡಿಕೊಂಡು ರಾಬರಿ ಮಾಡಿದ್ದಾರೆ. ಮಧ್ಯಾಹ್ನ ಕಳ್ಳತನ ಮಾಡಿದ್ದಾರೆ. ವಾಹನ ಓಡಾಟ ಮಧ್ಯಾಹ್ನದ ಸಮಯದಲ್ಲಿ ಕಡಿಮೆ ಇರುತ್ತೆ. ಹಾಗಾಗಿ ಪಕ್ಕಾ ಪ್ಲಾನ್ ಮಾಡಿಕೊಂಡು ಮಧ್ಯಾಹ್ನದ ಸಮಯದಲ್ಲಿ ದರೋಡೆಯನ್ನ ನಡೆಸಿದ್ದಾರೆ ದರೋಡೆಕೋರರು. ಅದರಲ್ಲೂ ಸಿಸಿಟಿವಿ ಇಲ್ಲದ ಜಾಗ ಅದನ್ನು ಕೂಡ ನೋಡ್ಕೊಂಡಿದ್ರು. ಸಿಸಿಟಿವಿ ಇಲ್ಲದ ಜಾಗ ನೋಡಿ ಹಣ ತುಂಬಿಸಿದ ಖದೀಮರು. ಆರೋಪಿಗಳು ಕೃತ್ಯ ಎಸಗಿರೋ ಜಾಗದಲ್ಲಿ ಸಿಸಿಟಿವಿನೇ ಇಲ್ಲ. ಎರಡು ಜಾಗವನ್ನ ಕ್ರೈಮ್ ಸ್ಪಾಟ್ ಅಂತ ಗುರುತು ಮಾಡ್ಕೊಂಡಿದ್ರು. ಎಲ್ಲಿ ಸಿಸಿಟಿವಿ ಇಲ್ವೋ ಆ ಸ್ಪಾಟ್ ಅನ್ನೇ ಗುರುತು ಮಾಡ್ಕೊಂಡಿದ್ರು. ಅಶೋಕ ಪಿಲ್ಲರ್ ಬಳಿ ಆರೋಪಿಗಳು ಕಾರನ್ನ ಅಡ್ಡಗಟ್ತಾರೆ. ಹಣ ತುಂಬಿಸಿ ಡೈರಿ ಸರ್ಕಲ್ ಫ್ಲೈಓವರ್ ಮೂಲಕ ಪರಾರಿಯಾಗಿದ್ದಾರೆ. ಎರಡು ಜಾಗದಲ್ಲೂ ಕೂಡ ಸಿಸಿಟಿವಿ ಇಲ್ಲ. ಹೊಸೂರು ಹೆದ್ದಾರಿಗೆ ಹತ್ತಿರವಾಗಿದೆ ದರೋಡೆಯಾದಂತಹ ಜಾಗ. ಕೃತ್ಯ ಎಸಗಿ ಹದಿನೈದು ನಿಮಿಷದಲ್ಲಿ ಪರಾರಿಯಾಗೋದಿಕ್ಕೆ ಆರೋಪಿಗಳು ಮಾಸ್ಟರ್ ಪ್ಲಾನ್ ಅನ್ನ ಮಾಡ್ಕೊಂಡಿದ್ರು. ಒಂದು ವಾರ ಹುಡುಕಾಡಿ ಪ್ಲಾನ್ ಮಾಡಿದ್ದಾರೆ ಆರೋಪಿಗಳು ಅನ್ನೋದು ತಿಳಿದು ಬರ್ತಾ ಇದೆ. ಎರಡು ಮೂರು ಕಾರುಗಳಲ್ಲಿ ಈ ಕೃತ್ಯ ಎಸಗಿದ್ದಾರೆ ಅನ್ನೋ ಅನುಮಾನ ಕೂಡ ಇದೆ. ಕಾರ್ ನಂಬರ್ ಟ್ರ್ಯಾಕ್ ವೇಳೆ ಭೈರತಿ ಕಡೆ ಹೋಗಿರುವಂತಹ ಶಂಕೆ. ಭೈರತಿ ಕೆಆರ್ ಪುರಂನಲ್ಲಿ ಪೊಲೀಸರು ಈಗ ಹುಡುಕಾಟವನ್ನ ನಡೆಸಿದ್ದಾರೆ. ಚೇತನ್, ಪಕ್ಕಾ ಪ್ಲಾನ್ ಇದು, ಮಾಸ್ಟರ್ ಪ್ಲಾನ್ ಮಾಡಿಕೊಂಡೆ ದರೋಡೆಕೋರರು ದರೋಡೆಯನ್ನ ಮಾಡಿದ್ದಾರೆ. ಅದು ಕೂಡ ಟೈಮಿಂಗ್ ಅನ್ನ ನಾವು ಗಮನಿಸಬೇಕು. ಮಧ್ಯಾಹ್ನದ ಹೊತ್ತಲ್ಲಿ ಟ್ರಾಫಿಕ್ ಕಮ್ಮಿ ಇರುತ್ತೆ, ಸೊ ಹಾಗಾಗಿ ಆ ಟೈಮ್ ಜೊತೆಗೆ ಸಿಸಿಟಿವಿ ಎಲ್ಲಿಲ್ವೋ ಆ ಜಾಗವನ್ನ ಆಯ್ಕೆ ಮಾಡ್ಕೊಂಡಿರೋದು ಅಂತಂದ್ರೆ ಇದು ಬಹಳ ದಿನಗಳ ಪ್ಲಾನೇ ಇದು.
ಹಾ ಹೌದು ವೇಣ, ಯಾಕಂದ್ರೆ ಈ ಇಡೀ ಒಂದು ನಿನ್ನೆ ನಡೆದಂತಹ ಒಂದು ರಾಬ್ರಿ ಪ್ರಕರಣ ಏನಿದೆ, ಪ ಸೂಕ್ಷ್ಮವಾಗಿ ಒಂದು ನಾವು ಗಮನ ಹರಿಸಿದ್ರೆ ಅಂದ್ರೆ ಪ್ರಕರಣದಲ್ಲಿ ಎಲ್ಲಿ ಒಂದು ಸಿ ಸಿ ಟಿ ವಿ ಇರಲ್ವೋ ಅಲ್ಲೇ ಒಂದು ಇನ್ಸಿಡೆಂಟ್ ಆಗಿರುವಂಥದ್ದು, ರಾಬ್ರಿಯನ್ನ ಮಾಡಿರುವಂಥದ್ದು. ಮತ್ತೆ ಹೆಚ್ಚಾಗಿ ಬೆಳಗ್ಗೆ ಹೊತ್ತು ಮತ್ತೆ ಸಂಜೆ ಹೊತ್ತು ಆ ಒಂದು ರಸ್ತೆಯಲ್ಲಿ, ಡೈರಿ ಸರ್ಕಲ್ನ ರಸ್ತೆಯಲ್ಲಿ ಸಿಕ್ಕಾಪಟ್ಟೆ ಟ್ರಾಫಿಕ್ ಜಾಮ್ ಇರುತ್ತೆ. ಅಲ್ಲಿ ಸ ಲಾಕ್ ಆಗುವಂತಹ ಒಂದು ಚಾನ್ಸಸ್ ತುಂಬ ಇರುತ್ತೆ. ಹೀಗಾಗಿ ಅದೇ ಮಧ್ಯಾಹ್ನದ ಸಮಯವನ್ನ ಈ ಒಂದು ರಾಬರ್ಸ್ ಆಯ್ಕೆಯನ್ನ ಮಾಡ್ಕೊಂಡಿರುವಂಥದ್ದು. ಅಂದ್ರೆ ಆದಷ್ಟು ಬೇಗ ಒಂದು ಸಿಟಿಯನ್ನ ಬಿಡೋದಕ್ಕೆ ಒಂದು ಟೈಮ್ ಯಾವುದಾದ್ರೂ ಇದ್ರೆ ಒಳ್ಳೆ ಟೈಮ್ ಆದ್ರೂ ಮಧ್ಯಾಹ್ನದ ಸಮಯ. ಹೀಗಾಗಿ ಆ ಒಂದು ಮಧ್ಯಾಹ್ನದ ಸಮಯವನ್ನ ಆಯ್ಕೆ ಮಾಡ್ಕೊಂಡು ಅವ್ರು ಪ್ಲಾನ್ ಅನ್ನ ಮಾಡ್ಕೊಂತಾರೆ. ಮತ್ತೆ ಅಶೋಕ ಪಿಲ್ಲರು ಮತ್ತೆ ಆ ಒಂದು ಡೈರಿ ಸರ್ಕಲ್ನ ಎಲ್ಲಿ ಸಿ ಸಿ ಟಿ ವಿ ಇರಲ್ವೋ ಅಲ್ಲೇ ಒಂದು ಪ್ಲಾನನ್ನು ಮಾಡಿಕೊಂಡು ಇಡೀ ತಂಡ ಏನಿದೆ ರಾಬ್ರಿಯನ್ನು ಮಾಡಿರುವಂಥದ್ದು. ಹೀಗಾಗಿ ಅಂದರೆ <clears throat> ಮತ್ತೆ ಪೊಲೀಸರನ್ನ ಯಾಮಾರಿಸುವಂತಹ ಒಂದು ಕೆಲಸಗಳು ಕೂಡ ಆಗಿದೆ. ಅಂದರೆ ಸಿಕ್ಕಾಪಟ್ಟೆ ಬೇರೆ ಬೇರೆ ಕಡೆ ಹೋಗಿದ್ದಾರೆ, ಯೂ ಟರ್ನ್ ಹಾಕೊಂಡ್ ಬಂದಿದ್ದಾರೆ. ಇನ್ಸಿಡೆಂಟ್ ನಡೆದು ಅಂದರೆ ರಾಬ್ರಿ ನಡೆದು ಯಾವಾಗ ಇನೋವಾ ಕಾರ್ ಏನು ದುಡ್ಡಿರುವಂತಹ ವೆಹಿಕಲ್ ಏನಿದೆ ಆ ವೆಹಿಕಲ್ ಬೆಂಗಳೂರನ್ನ ಬಿಡೋ ಥರ ಒಂದು ಒನ್ ಅವರ್ ಒಂದೂವರೆ ಗಂಟೆಯಲ್ಲೂ ಒಂದು ಬೆಂಗಳೂರನ್ನ ಬಿಡೋ ಥರ ಅವರು ಪ್ಲ್ಯಾನನ್ನು ಮಾಡಿಕೊಂಡು ಸಿಬ್ಬಂದಿಯನ್ನು ಕೂಡ ಅವರ ತಮ್ಮ ವಶಕ್ಕೆ ತಗೊಂಡು ಆ ನಂತರ ಬಿಟ್ಟಿರೋವಂಥದ್ದು. ಇದನ್ನೆಲ್ಲ ಗಮನಿಸ್ತಾ ಹೋದ್ರೆ ಮತ್ತೆ ಸಿ ಸಿ ಟಿ ವಿ ಫುಟೇಜ್ಗಳು ಕೂಡ ಒಂದಷ್ಟು ಲಭ್ಯ ಆಗಿತ್ತು. ಅಂದರೆ ಹಿಂದಿನ ಒಂದು ಏನು ರಾಬ್ರಿ ಮಾಡೋದಕ್ಕಿಂತ ಮುಂಚೆ ಒಂದು ರಿಕ್ಕಿ ಮಾಡಿರೋದಿರ್ಬೋದು, ಮತ್ತು ಆ ಒಂದು ಬಾರ್ಗಳಲ್ಲಿ ಕೂತು ಒಂದು ಪ್ಲ್ಯಾನನ್ನು ಮಾಡಿರೋದಿರ್ಬೋದು, ರಿಕ್ಕಿ ಮಾಡಿ ಎಲ್ಲೆಲ್ಲಿ ಯಾರ್ಯಾರು ಇರ್ತಾರೆ, ಯಾವ ರೀತಿ ಒಂದು ಪೊಲೀಸರು ಅಲರ್ಟ್ ಆಗ್ತಾರೆ ರಾಬ್ರಿ ಆದಂಥ ಸಂದರ್ಭದಲ್ಲಿ, ನಾವು ಅದಕ್ಕೆ ಯಾವ ರೀತಿ ಒಂದು ಅಲರ್ಟ್ ಆಗಿರಬೇಕು ನಾವು ಅನ್ನೋದನ್ನು ಕೂಡ ಒಂದು ನೀಟಾಗಿ ಎಲ್ಲ ಪ್ಲಾನನ್ನು ಮಾಡಿಕೊಂಡು ಆ ಒಂದು ಪ್ಲಾನನ್ನು ರಾಬರ್ಸ್ ಟೀಮ್ ಏನಿದೆ ಎಕ್ಸಿಕ್ಯೂಷನ್ ಮಾಡಿರುವಂಥದ್ದು. ಸದ್ಯಕ್ಕೆ ಎಲ್ಲ ಪ್ಲಾನ್ ಮಾಡ್ಕೊಂಡಿರೋದ್ರಿಂದನೇ ಅವ್ರು ಇದುವರೆಗೂ ಕೂಡ ಲಾಕ್ ಆಗಿಲ್ಲ. ಆದಷ್ಟು ಬೇಗ ಅವರನ್ನು ಹಿಡಿಯುವಂಥ ಕೆಲಸಕ್ಕೂ ಕೂಡ ಇದೀಗ ಪೊಲೀಸರು ಮುಂದಾಗಿರುವಂಥದ್ದು. Veena.
Yes, thank you Chetan ತಮ್ಮ ಡೀಟೇಲ್ಸ್ಗಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.